ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮಂಡ್ಯದಲ್ಲಿ ಸುಮಲತಾ ಅವರ ಕಥೆ ಏನು? ಒಂದು ಕಡೆ ನಾನು ಟಿಕೆಟ್ ತರ್ತೀನಿ, ನನಗೇ ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಡುತ್ತೆ ಮಂಡ್ಯದಿಂದ, ನಾನು ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟ್ ಅಂತ ಹೇಳ್ಕೊಂಡು ತಿರುಗ್ತಲೇ ಇದ್ದಾರೆ. ಮತ್ತೊಂದು ಕಡೆ ಜೆ ಡಿ ಎಸ್ನ ಜೆ ಡಿ ಎಸ್ಗೆ ಟಿಕೆಟ್ ಕನ್ಫರ್ಮ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಸನ ಮತ್ತು ಮಂಡ್ಯವನ್ನು ಜೆ ಡಿ ಎಸ್ಗೆ ಬಿಟ್ಕೊಟ್ಟಾಗಿದೆ ಭಾರತೀಯ ಜನತಾ ಪಕ್ಷ ಅಂತ ಹೇಳ್ತಾ ಇದೆ. ಆದರೂ ಕೂಡ ಸುಮಲತಾ ಕ್ಯಾಂಪಲ್ಲಿ ಇಲ್ಲ ಇಲ್ಲ ಸುಮಲತಾ ಅವ್ರಿಗೆ ಟಿಕೆಟ್ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಇವೆಲ್ಲವೂ ಒಂದು ಕಡೆ ಆದರೆ ಸುಮಲತಾ ಅವ್ರಿಗೆ ಈ ಬಾರಿ ತನ್ನ ಅತ್ಯಾಪ್ತರೇ ಬ್ಯಾಕ್ ಫೈರ್ ಮಾಡಿದ್ರ, ತನ್ನ ಅತ್ಯಾಪ್ತರೇ ಅವ್ರಿಗೆ ಕೈ ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರಾ? ಒಂಟಿ ಆಗ್ತಾರ ಸುಮಲತಾ ಹಾಗಾದ್ರೆ ಇದರಲ್ಲಿ ಮಂಡ್ಯದಲ್ಲಿ ಯಾರೆಲ್ಲ ಕೈ ಕೊಡ್ತಾರೆ, ಯಾರೆಲ್ಲ ಅವ್ರ ಕ್ಯಾನ್ವಸಿಗೆ ಬರ್ಬೋದು, ಎಲ್ಲ ವಿಷಯವನ್ನು ನಾನು ನಿಮ್ಮ ಮುಂದೆ ಇಡ್ತಾ ಬರ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂತಂದ್ರೆ ಈಗಾಗಲೇ ಸಚ್ಚಿದಾನಂದ ಪಾರ್ಟಿ ಬಿ ಫಾರ್ಮ್ ಸಿಕ್ಕಿದ್ರೆ ಮಾತ್ರ ನಾನು ಅವ್ರ ಪರವಾಗಿ ಕೆಲಸ ಮಾಡ್ತೇನೆ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಾನು ಅವ್ರ ಪರವಾಗಿ ಕೆಲಸ ಮಾಡಲ್ಲ. ಏಕೆಂದರೆ ಕಳೆದ ಬಾರಿ ಶ್ರೀರಂಗಪಟ್ಟಣ ಚುನಾವಣೆಯಲ್ಲಿ, ಶಾಸಕರ ಚುನಾವಣೆಯಲ್ಲಿ ಅಥವಾ ವಿಧಾನಸಭಾ ಚುನಾವಣೆ ಶ್ರೀರಂಗಪಟ್ಟಣ ನಡೆದಂಥ ಚುನಾವಣೆಯಲ್ಲಿ ಸುಮಲತಾ ಅವರು ಅವ್ರ ಪರವಾದಂಥ ಕೆಲಸವನ್ನ ಮಾಡಿರಲ್ಲ, ಸಚ್ಚಿದಾನಂದ ಪರವಾಗಿ ಕೆಲಸವನ್ನ ಮಾಡಿಲ್ಲ ಅಂತ ಅವತ್ತಿಂದಲೇ ಅವ ಸಚ್ಚಿದಾನಂದ ಮತ್ತೆ ಏನು ಸುಮಲತಾ ಇದ್ರು ಅವರ ನಡುವೆ ಬೈಫರ್ಕೇಶನ್ ಆರಂಭ ಆಗಿತ್ತು. ಇದು ಒಂದು, ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಇತ್ತೀಚೆಗೆ ಅದು ದೊಡ್ಡ ಪ್ರಚಾರವನ್ನು ಗಿಟ್ಟಿಸಿದೆ. ಸಚ್ಚಿದಾನಂದ ಈ ಬಾರಿ ಸುಮಲತಾ ಅವರ ಪರವಾಗಿ ಕೆಲಸವನ್ನ ಮಾಡಲ್ಲ, ಒಂದು ವೇಳೆ ಸುಮಲತಾ ಅವರೇನಾದರೂ ಇಂಡಿಪೆಂಡೆಂಟ್ ಆದ್ರೆ ಅಂತೂ ಯಾವುದೇ ಕಾರಣಕ್ಕೂ ಅವ್ರ ಪರವಾಗಿ ನಿಲ್ಲಲ್ಲ, ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಈಗ ನಾನು ಹೇಳಕ್ ಬಂದ ಬರ್ತಾ ಇರ್ತಕ್ಕಂಥ ವಿಚಾರ ಏನಂದ್ರೆ, ಸುಮಲತಾ ಸುಮಲತಾ ಮೇಡಮ್ ಏನಿದ್ರು ತನ್ನ ಮಗ ತನ್ನ ಮಗ ಇವನು ಅಂತ ಹೇಳ್ತಾ ಇದ್ರು. ಆ ಮಗ ಸುಮಲತಾ ಅವರ ದತ್ತು ಮಗ ದರ್ಶನ್ ಅವರೇ ಈ ಬಾರಿ ಸುಮಲತಾ ಅವರಿಗೆ ಕೈ ಕೊಡ್ತಕ್ಕಂಥ ಚಾನ್ಸಸ್ ಇದೆ. ಈಗಾಗಲೇ ಯಶ್ ಕೂಡ ಹೇಳಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಕ್ಯಾನ್ವಾಸಿಗೆ ಬರಲ್ಲ, ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಪರವಾಗಿ, ನಿಮ್ಮ ಅವ್ರ ಪರವಾಗಲಿ ಅಥವಾ ಬೇರೆ ಯಾರ ಪರವಾಗಲಿ ನಾನು ಕ್ಯಾನ್ವಾಸ್ ಮಾಡಲ್ಲ, ನಾನು ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ಬ್ಯುಸಿ ಇದ್ದೇನೆ, ನಾನು ಯಾವುದೇ ಕಾರಣಕ್ಕೂ ಕ್ಯಾಂಪೇನ್ ಮಾಡಲ್ಲ, ಸ್ಟಾರ್ ಕ್ಯಾಂಪೇನರ್ ಆಗಿ ಹೋಗಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಯಾರು? ಯಶ್ ಅವರು. ಆದರೆ ದರ್ಶನ್ ಈಗಷ್ಟೇ ಸ್ವಲ್ಪ ದಿನಗಳ ಹಿಂದೆ ಸುಮಲತಾ ಅವರಿಂದ ಮತ್ತೆ ಬಂದು ಸಚ್ಚಿ ಅವ್ರನ್ನೆಲ್ಲ ಭೇಟಿ ಮಾಡಿ ಅವ್ರನ್ನೆಲ್ಲ ಒಂದುಗೂಡಿಸ್ಲಿಕ್ಕೆ ಅಂತ ಪ್ರಯತ್ನ ಪಟ್ಟಿದ್ರು. ಬಟ್ ಈಗ ಬರ್ತಾ ಇರ್ತಕ್ಕಂಥ ವರದಿ ಏನಂದ್ರೆ, ದರ್ಶನ್ ಕೂಡ ಕಾಂಗ್ರೆಸ್ ಪರವಾಗಿ ನಿಂತ್ರ, ಸ್ಟಾರ್ ಚಂದ್ರು ಪರವಾಗಿ ನಿಂತ್ರ ಅನ್ನೋ ಪ್ರಶ್ನೆ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಜೊತೆಗೆ ಸ್ಟಾರ್ ಚಂದ್ರು ಅವರು ಮೀಟ್ ಮಾಡಿದ್ದಾರೆ, ಸ್ಟಾರ್ ಚಂದ್ರ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ ದರ್ಶನ್. ಹಾಗಾಗಿ ಒಂದು ವೇಳೆ ಅವರು ಸುಮಲತಾ ಅವರು ಚುನಾವಣೆಗೆ ನಿಂತ್ರೆ ಇಲ್ಲ ಮಂಡ್ಯಕ್ಕೆ ಬಂದು ಕ್ಯಾನ್ವಾಸ್ ಮಾಡಲ್ಲ, ಇಲ್ಲ ಅಂದರೆ ಸ್ಟಾರ್ ಚಂದ್ರ ಪರವಾಗಿ ಕ್ಯಾನ್ವಾಸ್ ಮಾಡ್ತಾರೆ ಅನ್ನೋ ಮಾತನ್ನ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಅಂದರೆ ಏನಾಯ್ತು ಅಂದ್ರೆ ಈಗ ಸುಮಲತಾ ಅವರಿಗೆ ಬಿಫಾರಂ ಕೊಡ್ತಾ ಇಲ್ಲ ಒಂದು ಪಾರ್ಟಿಯಿಂದ, ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರೆ ಸೋಲ್ತಾರೆ ಅನ್ನೋ ಒಂದು ಮುನ್ಸೂಚನೆ ಇದೆ. ಆ ಕಾರಣಕ್ಕೇನೆ ದರ್ಶನ್ ಕೂಡ ಸ್ಟಾರ್ ಚಂದ್ರ ಪರವಾಗಿ ಕ್ಯಾನ್ವಾಸ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಸ್ಟಾರ್ ಚಂದ್ರ ಅವರು ದರ್ಶನ್ ಅವ್ರನ್ನ ಭೇಟಿಯಾಗಿದ್ದಾರೆ. ಆ ಭೇಟಿಯಾಗಿರೋ ಫೋಟೋಗಳು ಮತ್ತು ಇದೆಲ್ಲ ವೈರಲ್ ಆಗ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಬಹುತೇಕ ದರ್ಶನ್ ಸ್ಟಾರ್ ಚಂದ್ರ ಪರವಾಗಿರ್ತಾರೆ, ಸ್ಟಾರ್ ಚಂದ್ರ ಪರವಾಗಿ ನಿಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಈಗೇನಾಗಿದೆ ಅಂದ್ರೆ ಸುಮಲತಾ ಅವರಿಗೆ ಒಂದ್ ಕಡೆ ಬಿಜೆಪಿ ಕೈ ಕೊಡ್ತು, ಮತ್ತೊಂದು ಕಡೆ ಕಾಂಗ್ರೆಸ್ ಕೂಡ ಅವ್ರನ್ನ ಸೇರಿಸ್ತಾ ಇಲ್ಲ, ಬಾ ಸೇರಿಸ್ಲಿಲ್ಲ. ಅವ್ರ ಬದಲು ಸ್ಟಾರ್ ಚಂದ್ರು ಪುಟ್ಟಸ್ವಾಮಿ ಗೌಡರಿಗೆ ಟಿಕೆಟ್ ಅನ್ನ ಕೊಡ್ತು. ಈ ಕಡೆ ಬಿಜೆಪಿನಲ್ಲೂ ಇಲ್ಲ, ಈ ಕಡೆ ಕಾಂಗ್ರೆಸ್ ಅಲ್ಲೂ ಇಲ್ಲ, ಜೊತೆಗೆ ಜೆ ಡಿ ಎಸ್ಗೆ ಕ್ಷೇತ್ರವನ್ನು ಬಿಟ್ಟುಕೊಟ್ಟಿದ್ದಾರೆ. ಹಾಗಾಗಿ ಅನಿವಾರ್ಯವಾಗಿ ಸುಮಲತಾ ಅವರು ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಲೇಬೇಕು. ಯಾಕೆಂದರೆ ಕಳೆದ ಬಾರಿ ಅವರು ಜೆ ಡಿ ಎಸ್ನ ವಿರೋಧಿಸಿದ್ದ ಕಾರಣಕ್ಕೆ ಅಥವಾ ಜೆ ಡಿ ಎಸ್ ವಿರುದ್ಧ ಮುಗಿಬಿದ್ದ ಕಾರಣಕ್ಕೆ, ಸ್ವಾಭಿಮಾನದ ಹೆಸರಲ್ಲಿ ಚುನಾವಣೆಯನ್ನು ಎದುರಿಸಿದ್ದ ಕಾರಣಕ್ಕೆ ಅನಿವಾರ್ಯವಾಗಿ ಈ ಬಾರಿ ಅವರು ಚುನಾವಣೆಯನ್ನ ಅಲ್ಲಿ ಸ್ಪರ್ಧೆಯನ್ನು ಮಾಡಬೇಕು. ಅದು ಪಕ್ಷದ ವಿರುದ್ಧ, ತನ್ನ ಪಕ್ಷದ ವಿರುದ್ಧ, ತಾನು ಯಾವ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟಿದ್ರು, ತಾನು ಯಾರನ್ನ ಒಗ್ಲಿ ಅಟ್ಟಕ್ಕೇರಿಸಿದ್ರು ಅವರ ವಿರುದ್ಧ ಸ್ಪರ್ಧೆಯನ್ನ ಮಾಡಬೇಕು, ಆ ಪಕ್ಷದ ವಿರುದ್ಧ ಸ್ಪರ್ಧೆಯನ್ನ ಮಾಡಬೇಕು. ಆದರೆ ಅವ್ರ ಜೊತೆ ಯಾರಿದ್ದಾರೆ? ಕಳೆದ ಬಾರಿ ಇಡೀ ಕಾಂಗ್ರೆಸ್ ಇಡೀ ಕಾಂಗ್ರೆಸ್ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಏನಿತ್ತು ಎಲ್ಲ ನಾಯಕರು ಅವ್ರ ಪರವಾಗಿ ನಿಂತಿದ್ರು, ಚಲುವರಾಯ ಸ್ವಾಮಿ ಸೇರಿದಾಗೆ. ದರ್ಶನ್ ಪುಟ್ಟಣ್ಣಯ್ಯ ಅವರ ಪರವಾಗಿ ನಿಂತು ಕೆಲಸವನ್ನ ಮಾಡಿದ್ರು. ಇಡೀ ಕಾಂಗ್ರೆಸ್ ಕ್ಯಾಂಪೈನ್ ಮಾಡ್ತು, ಪಾದಯಾತ್ರೆಯನ್ನ ಮಾಡ್ತು, ದ ಸ್ವಾಭಿಮಾನಿ ಪಾದಯಾತ್ರೆಯನ್ನ ಮಾಡಿದ್ರು ಕಾಂಗ್ರೆಸ್ನಲ್ಲಿ. ಆದರೆ ಸುಮಲತಾ ಗೆದ್ದ ನಂತರ ಇವರ ಯಾರನ್ನೂ ಗಣನೆಗೆ ತೆಗೆದುಕೊಳ್ಳದೆ ನೇರವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಅವತ್ತು ಬೆಂಬಲವನ್ನ ಘೋಷಿಸಿದ್ರು. ಆ ಕೂಡಲೇ ಇವರು ಯಾವಾಗ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವನ್ನ ಘೋಷಿಸಿದ್ರು ಆ ಕೂಡಲೇ ಕಾಂಗ್ರೆಸ್ ಜಿಲ್ಲಾ ನಾಯಕರು ಅಥವಾ ಏನು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ನಾಯಕರು ಅಥವಾ ಕಾಂಗ್ರೆಸ್ ಅಲ್ಲಿ ಹೋರಾಟವನ್ನು ಮಾಡಿದಂಥ ಕಾರ್ಯಕರ್ತರು ಅವತ್ತೇ ಸುಮಲತಂಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ರು, ನೀವು ಇನ್ನು ಯಾವತ್ತೂ ನಾವು ನಿಮ್ಮ ಜೊತೆ ನಿಲ್ಲಲ್ಲ, ನಿಮ್ಮ ಪರವಾಗಿ ನಾವು ಯಾವತ್ತೂ ಕೆಲಸವನ್ನು ಮಾಡಿಲ್ಲ, ಅವತ್ತು ನಾವು ಮಾಡಿದ್ದಕ್ಕೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ, ಮತದಾರರ ಕ್ಷಮೆಯನ್ನು ಕೇಳ್ತಿದ್ದೇವೆ ಅನ್ನೋ ಮಾತನ್ನು ಅವತ್ತೇ ಹೇಳಿಕೆಯನ್ನು ಕೊಟ್ಟಿದ್ರು. ಹಾಗಾಗಿ ಇವತ್ತು ಅವರೆಲ್ಲರೂ ಕೂಡ ದೂರ ಆಗಿದ್ದಾರೆ. ಜೊತೆಗೆ ದರ್ಶನ್ ಪುಟ್ಟಣ್ಣಯ್ಯ ಕೂಡ ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಟ್ಟು ಕಾಂಗ್ರೆಸ್ ಅಲ್ಲಿ ವಿರೋಧವಾಗಿ ಅವ್ರನ್ನ ಇದು ಮಾಡಿತ್ತು, ಕಾಂಗ್ರೆಸ್ ಕ್ಯಾಂಡಿಡೇಟ್ ಹಾಕಿರಲಿಲ್ಲ, ಕಾಂಗ್ರೆಸ್ ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಬೆಂಬಲವನ್ನು ಕೊಟ್ಟದ್ರಿಂದ ಸುಲಭವಾಗಿ ಗೆದ್ದು ಬಂದರು ಅವರು ದರ್ಶನ್ ಪುಟ್ಟಣ್ಣಯ್ಯ. ಹಾಗಾಗಿ ಅವರು ಕೂಡ ಕಾಂಗ್ರೆಸ್ ಪರವಾಗಿ ನಿಲ್ತಾರೆ. ಜೊತೆಗೆ ಈಗ ಸ ಶ್ರೀರಂಗಪಟ್ಟಣದ ಅಭ್ಯರ್ಥಿಯಾಗಿದ್ದಂಥ ಸಚ್ಚಿದಾನಂದ ಕೂಡ ಅವರು ಕೂಡ ಇವ್ರಿಗೆ ಕೆಲಸವನ್ನು ಮಾಡಲ್ಲ ಸುಮಲತಂಗೆ. ಅಕ್ಷರಶಃ ಸುಮಲತಾ ಈಗ ಒಬ್ಬಂಟಿಯಾಗಿದ್ದಾರೆ, ಒಂಟಿಯಾಗಿ ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ.
ನಿಜವಾಗ್ಲೂ ಈ ಬಾರಿಯಲ್ಲಿ ಸುಮಲತಾ ಗೆಲುವು ಅಷ್ಟು ಸುಲಭ ಇಲ್ಲ. ಸ್ಟಾರ್ ಚಂದ್ರು ಈ ಬಾರಿ ಅಲ್ಲಿ ಗೆಲ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಕಾರಣ ಅಲ್ಲಿ ಎರಡು ಪ್ರಕರಣಗಳು, ಒಂದು ಸುಮಲತಾ ಒಂಟಿಯಾಗಿದ್ದು, ಮತ್ತೊಂದು ಅಲ್ಲಿ ಸುಮಲತಾ ಒಂಟಿಯಾಗಿದ್ರು ಅನ್ನೋದಕ್ಕಿಂತ ಸುಮಲತಾ ಅಲ್ಲಿ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆಯನ್ನು ಮಾಡ್ತಕ್ಕಂಥದ್ದು ಕೂಡ ಕಾಂಗ್ರೆಸ್ಗೆ ಪ್ಲಸ್ಸು. ಅಲ್ಲಿರ್ತಕ್ಕಂಥ ಕೆಲವು ಬಿಜೆಪಿ ಮತಗಳು ಸುಮಲತನ ಪರವಾಗಿ ಹೋಗ್ತವೆ. ಜೊತೆಗೆ ಅಲ್ಲಿ ಯಾರೆಲ್ಲ ಸಹ ಬಿಜೆಪಿ ಪರವಾಗಿದ್ರು ಅವರೆಲ್ಲರೂ ಕೂಡ ಜೆ ಡಿ ಎಸ್ ವಿರೋಧವಾಗಿದ್ದಾರೆ. ಹಾಗಾಗಿ ಅದು ಒಂದು ಪ್ಲಸ್ ಕಾಂಗ್ರೆಸ್ಗೆ. ಜೊತೆಗೆ ಮತ್ತೊಂದೇನಂತ ಅಂದ್ರೆ ಕೆ ಆರ್ ಪೇಟೆಯನ್ನು ಹೊರತುಪಡಿಸಿ ಉಳಿದಂಥ ಎಲ್ಲ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಜೊತೆಗೆ ಅಳ ಅಳಿದು ಉಳಿದಂಗೆ ಏನು ಜೆ ಡಿ ಎಸ್ ಅಲ್ಲಿ ಇದ್ರು ನಾಯಕರುಗಳು, ಅವರೂ ಕೂಡ ಅಪ್ಪಾಜಿಗೌಡ ಸೇರಿದಂಗೆ ಹಲವಾರು ನಾಯಕರುಗಳಿದ್ರು, ಕಾರ್ಯಕರ್ತರು ಎಲ್ಲರೂ ಕೂಡ ಮತ್ತೆ ವಾಪಸ್ ಕಾಂಗ್ರೆಸ್ಗೆ ಬರ್ತಿದ್ದಾರೆ. ದಿನ ದಿನೇ ಕಾಂಗ್ರೆಸ್ಗೆ ಜೆ ಡಿ ಎಸ್ ಇಂದ ಸೇರೋರ ಸಂಖ್ಯೆ ಮಂಡ್ಯದಲ್ಲಿ ಜಾಸ್ತಿ ಆಗಿದೆ. ಹಾಗಾಗಿ ಸೊ ಅಲ್ಲಿ ಈ ಬಾರಿ ಕಾಂಗ್ರೆಸ್ಗೆ ಒಂದು ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಜೆ ಡಿ ಎಸ್ಗಿಂತ ಕಾಂಗ್ರೆಸ್ಸೇ ಮುಂದಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಸುಮಲತಾ ಅವರು ಅಲ್ಲಿ ಒಂಟಿಯಾಗಿ ಹೋರಾಟವನ್ನು ಮಾಡ್ತಾರೆ. ದರ್ಶನ್ ಒಂದು ವೇಳೆ ಏನೆಲ್ಲ ಹೊರಗಡೆ ಚರ್ಚೆ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಆ ರೀತಿ ಒಂದು ವೇಳೆ ದರ್ಶನ್ ಕೈ ಕೊಟ್ಟಿದ್ದೆ ಆದರೆ ಸುಮಲತಾ ಕತೆ ಏನು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.